Hi friends, welcome to my new vlog. ಇವತ್ತು ವ್ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡಿದ್ದೀನಿ. ಇವತ್ತು ಶನಿವಾರ ಹುಣ್ಣಿಮೆ ಇರೋದ್ರಿಂದ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೀಪ ಹಚ್ಚೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಿನ್ನೆ ಶುಕ್ರವಾರ ದೇವ್ರ ಸಾಮಾನೆಲ್ಲ ತೊಳಿನಿಲ್ಲ ನಾನು, ಒಟ್ಟಿಗೆ ಹುಣ್ಣಿಮೆಗೆ ತೊಳೆದು ರೆಡಿ ಮಾಡ್ಕೊಳ್ಳೋಣ ಅಂತ. ಇವತ್ತು ಖಾರ ಹುಣ್ಣಿಮೆ ಇರೋದ್ರಿಂದ ವಿಶೇಷ ದೀಪನ ಹಚ್ಚುತ್ತಾ ಇದ್ದೀನಿ. ದೀಪ ಹಚ್ಚೋದಕ್ಕೆ ಒಂದು ಬಿಳಿ ಎಕ್ಕದೆಲೆನ ತಗೊಂಡಿದ್ದೀನಿ. ಒಂದು ತಟ್ಟೆ ಮೇಲೆ ಎಲೆ ಇಟ್ಟು ಅರಿಶಿನ ಕುಂಕುಮ ಹಚ್ಚಿ, ಒಂದು ದೀಪಕ್ಕೆ ಬತ್ತಿ ಹಾಕಿ ಅದಕ್ಕೂ ಕೂಡ ಅರಿಶಿನ ಕುಂಕುಮ ಹಚ್ಚಿ ದೀಪನ ಹಚ್ಚುತ್ತಾ ಇದ್ದೀನಿ. ಈ ರೀತಿ ಹಚ್ಚೋದ್ರಿಂದ ಮನೆಯಲ್ಲಿ ತುಂಬಾ ಒಳ್ಳೆಯದಾಗುತ್ತೆ, ಪಾಸಿಟಿವ್ ವೈಬ್ಸ್ ಎಲ್ಲ ಹೆಚ್ಚಾಗುತ್ತೆ. ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ನೈವೇದ್ಯಕ್ಕೆ ಬಾಳೆಹಣ್ಣು ಮತ್ತು ಸಕ್ಕರೆನ ಇಟ್ಟು ಪೂಜೆನ ಮಾಡ್ತಾಯಿದ್ದೀನಿ.
ದೇವ ಬಾ ಮಾದೇವ ಬಾ, ಈ ಬಾಳ ಬೆಳಕಾಗಿ ಬಾ, ಓ ಈ ಮನೆಗೆ ಸಿರಿಯಾಗಿ ಬಾ.
ದೇವ ಬಾ ಮಾದೇವ ಬಾ, ಈ ಬಾಳ ಬೆಳಕಾಗಿ ಬಾ, ಓ ಈ ಮನೆಯ ಸಿರಿಯಾಗಿ ಬಾ.
ನಿನ್ನ ನೆನೆವ ಮನದೊಳಗೆ ನೆಮ್ಮದಿ ನೀಡಲು ಬಾ.
ನಿನ್ನ ನೆನೆವ ಭಕ್ತರ ಮನೆಗೆ ಭಾಗ್ಯವ ನೀಡಲು ಬಾ. ದೇವ ಬಾ ಮಾದೇವ ಬಾ, ಈ ಬಾಳ ಬೆಳಕಾಗಿ ಬಾ, ಓ ಈ ಮನೆಯ ಸಿರಿಯಾಗಿ ಬಾ.
ಮನೇಲಿ ಪೂಜೆ ಎಲ್ಲ ಆದಮೇಲೆ ಮಕ್ಕಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಬಂದೆ. ಮಾಮೂಲಿ ದಿನಗಳಲ್ಲಿ ಅವರಿಗೆ ಟೈಮ್ ಆಗೋದೇ ಇಲ್ಲ. ಇವತ್ತು ಇಬ್ಬರಿಗೆ ರಜೆ ಇತ್ತು, ಹೋಗಿದ್ದು ಬರೋಣ ಅಂತ ಹೇಳಿ ಇಬ್ಬರನ್ನೂ ಒಟ್ಟಿಗೆ ಕರ್ಕೊಂಡು ಬಂದಿದ್ದೀನಿ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ದೇವಸ್ಥಾನದಲ್ಲೇ ಸ್ವಲ್ಪ ಹೊತ್ತು ಕೂತಿದ್ದು ಮನೆಗೆ ಹೊರಟ್ವಿ.
ತಿಂಗಳ ಸೇವೆಗೆ ನಾ ಬರಲು ಬಂಗಾರವಾಯಿತು ಈ ಬಾಳು. ಬರಿಗೈ ಬಡವಿ ನಾ ಬೇಡಲು ಭಾಗ್ಯದ ಬಾಗಿಲು ತೆರೆದಾಯ್ತು.
ಮಹಾದೇವ ಎಂದರೆ ಏನೋ ಹಿತ, ಮಹಾದೇವ ನೆಲೆಸಿದ ಮನೆಗೆ ಸುಖ.
ದೇವಸ್ಥಾನದಿಂದ ಮನೆಗೆ ಬಂದು ತಿಂಡಿ ಎಲ್ಲ ಆದಮೇಲೆ ಕಾಫಿ ಮಾಡಿಕೊಂಡು ಕುಡಿತಾ ಇದ್ದೀನಿ. ಬೆಳಗ್ಗೆಯಿಂದ ಕಾಫಿ ಕುಡಿಯೋದಕ್ಕೂ ಟೈಮ್ ಆಗಿರಲಿಲ್ಲ. ಇವತ್ತು ಮಧ್ಯಾಹ್ನ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಮಹೇಶ್ ಅವರು ಮಧ್ಯಾಹ್ನ ಬಂದು ನಮ್ಮನ್ನು ಅಮ್ಮನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅಮ್ಮನ ಮನೆಗೆ ಬಂದು ತಿಂಗಳು ಮೇಲಾಗಿತ್ತು, ಇವತ್ತು ಬಂದಿದ್ದೀವಿ. ಸಮ್ಮರ್ ಹಾಲಿಡೇಸಲ್ಲಿ ಬಂದು ಹೋಗಿದ್ದಷ್ಟೇ. ಸ್ಕೂಲೆಲ್ಲ ಸ್ಟಾರ್ಟ್ ಆದಮೇಲೆ ಬರೋದಕ್ಕೆ ಆಗಿರಲಿಲ್ಲ ನಮಗೆ. ಅಮ್ಮ ನಾವು ಬರ್ತೀವಿ ಅಂತ ಹೇಳಿ ಮಧ್ಯಾಹ್ನದ ಊಟಕ್ಕೆ ಬೇಳೆ ಸಾಂಬಾರು ಮಾಡಿ ರೈಸ್ ಮಾಡಿದರು. ನಂಚ್ಕೊಳ್ಳೋದಕ್ಕೆ ಅಂತ ಹೇಳಿ ಬೋಂಡ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು. ನಾನು ಕೂಡ ಮನೆಗೆ ಬಂದಮೇಲೆ ಬೋಂಡ ಎಲ್ಲ ಕರೆದು ಮಹೇಶ್ ಅವ್ರಿಗೆ ಊಟಕ್ಕೆ ಹಾಕ್ಕೊಟ್ಟೆ. ಅವರು ಕೂಡ ಊಟ ಮಾಡಿಕೊಂಡು ಕೆಲಸಕ್ಕೆ ಹೋದರು. ನಾವು ಮನೆಗೆ ಬಂದಾಗ ತನ್ವಿ ಪುಟ್ಟ ಮಲಗಿದ್ಲು. ಅವಳೆದ್ದಾಗ ಟೈಮ್ ಬಂದು ಮೂರು ಗಂಟೆ ಆಗಿತ್ತು. ಊಟ ಮಾಡಿಸೋದಕ್ಕೆ ಅಂತೇಳಿ ಆಚೆ ಕಡೆ ಕರ್ಕೊಬಂದು ಆಟ ಆಡಿಸ್ಕೊಂಡು ಊಟ ಮಾಡಿಸ್ತಾ ಇದ್ದಾಳೆ ಅವರಮ್ಮ. ತನ್ವಿ ಮಲಗಿದ್ದು ಎದ್ದು ಬಂದಾಗ ಮೋಹಿತ್ ಕುಶಲ್ನ ನೋಡಿ ತುಂಬಾ ಖುಷಿಪಟ್ಲು. ಅಣ್ಣ ಅಣ್ಣ ಅಂತೇಳಿ ಹೋಗಿ ಅವ್ರ ಹತ್ರ ಆಟ ಆಡ್ತಾಯಿದ್ಲು. ಮನೆ ಹತ್ರ ಅಷ್ಟು ಯಾರೂ ಮಕ್ಳುಗಳಿಲ್ಲ ಅವಳಿಗೆ ಆಟ ಆಡ್ಸೋದಕ್ಕೆ. ಇವ್ರು ಹೋದಾಗ ಇವ್ರ ಜೊತೆ ತುಂಬ ಚೆನ್ನಾಗಿ ಆಟ ಆಡ್ತಾಳೆ. ತನ್ವಿಗೆ ಊಟ ಮಾಡಿಸ್ಕೊಂಡು ನಾನು ರತ್ನ ಇಬ್ಬರೂ ಆಚೆ ಕಡೆ ಮಾತಾಡಿಕೊಂಡು ಕೂತಿದ್ವಿ. ಅವಳು ಕೂಡ ಮೋಹಿತ್ ಕುಶಲ್ ಜೊತೆ ಆಟ ಆಡಿಕೊಂಡು ಊಟ ಎಲ್ಲ ಮಾಡಿದ್ಲು. ಬಾವಾ
ಬಾ ಹಾಕಿಸ್ಕೊ.
ಕೇಕ್ ತಿನ್ನಿಸ್ಕೊತಾಳೆ.
ತನು ತಕೋ.
ಕ್ರೀಮ್ ಖಾಲಿ ಆಗೋಯ್ತದೆ.
ನಿಧಾನ ಕಣ, ಬಿದ್ಬಿಟ್ಟಿಯಾ.
ಹ್ಮ್, ತಿನ್ಸ್ಕೊ. ಹಾ, ಅತ್ತೆ ನೋಡು, ಹಾಯ್ ಮಾಡು.
ಆ್ಯನಿವರ್ಸರಿ ದಿನ ಕೇಕ್ ಕಟ್ ಮಾಡಿಸಿದ್ರು, ಅದು ಸ್ವಲ್ಪ ಇತ್ತು. ಮಕ್ಕಳೆಲ್ಲ ಊಟ ಆದಮೇಲೆ ಕೇಕ್ ತಿಂದರು. ತನ್ವಿ ಕೂಡ ಆಚೆ ಕಡೆ ಆಟ ಆಡಿಕೊಂಡು ಕೇಕ್ನ ತಿನ್ನಿಸ್ಕೊತಾ ಇದ್ಲು. ಮೋಹಿತ್ ಅಪ್ಪನ ಗಾಡಿ ತಗೊಂಡು ತನ್ವಿನ ಕೂರಿಸ್ಕೊಂಡು ರೌಂಡ್ ಓಡಿಸ್ತಿದ್ದ ಮನೆ ಹತ್ರನೇ. ಅವನ ಗಾಡಿ ಸ್ಟಾರ್ಟ್ ಮಾಡಿದ ತಕ್ಷಣವೇ ಅಣ್ಣ ನಾನು ಬರ್ತೀನಿ ಅಂತೇಳಿ ಇವಳು ಕೂಡ ಹೋಗಿ ಹತ್ತಿ ನಿಂತ್ಕೋತಾ ಇದ್ಲು.
ತನ್ವಿ ಹೊಸ ಸ್ಲಿಪ್ಪರ್ನ ತೊಗೊಂಡಿದ್ಲು, ಹಾಕ್ಕೊಂಡು ಆಟ ಆಡ್ತಾಯಿದ್ಲು. ನಾನು ರತ್ನ ಇಬ್ಬರೂ ಮಾತಾಡ್ತಾ ಕೂತಿದ್ವಿ. ಅಮ್ಮ ಕೂಡ ಆಚೆ ಕಡೆ ಬಂದರು. ಎಲ್ಲರೂ ಮಾತಾಡ್ತಾ ಅಲ್ಲೇ ಕೂತ್ಕೊಂಡ್ವಿ. ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ಲಾಗ್. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಿರ್ತೀರ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವೀಡಿಯೋ ನೋಟಿಫಿಕೇಷನ್ ಫಸ್ಟು ನಿಮಗೆ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ.